ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಕುಮಾರಸ್ವಾಮಿಯವರು DK Shivakumar ವಿರುದ್ಧ ಸ್ಫೋಟಕ ವಿಚಾರಗಳನ್ನು ಸಿಡಿಸಿದ್ದಾರೆ. ಹೌದು, ನನ್ನನ್ನು ಜೈಲಿಗೆ ಕಳಿಸುವ ಮಹಾ ಸಂಚೊಂದನ್ನ ಕುಮಾರಸ್ವಾಮಿಯವರು ಮಾಡಿರೋದೇ ಹೌದು ಅಂತ dkshivakumar ಅವರು ಕೂಡ ಕಿಡಿ ಕಿಡಿ ಕೆಂಡವಾಗಿದ್ದಾರೆ. ಮೊನ್ನೆ ಕಿಡ್ನಾಪ್ ಕೇಸ್ ಡೀಟೇಲ್ಸ್ ಒಂದನ್ನು ಸಿಡಿಸಿದ್ರು ಕುಮಾರಸ್ವಾಮಿ ಅವರು. ಇನ್ನೂ ಆ ಚಾಳಿ ಬಿಟ್ಟಿಲ್ಲ dkshivakumar ಅವರು ಅನ್ನೋಂತ ಹೇಳೋ ಮೂಲಕ. ಅಷ್ಟೇ ಅಲ್ಲ, ಒಬ್ಬ ರೈತರನ್ನ ಹೆದರಿಸಿ ಏನು ಮಾಡಲಾಗಿದೆ, ಯೋಧನ ಮಗಳನ್ನ ಕಿಡ್ನಾಪ್ ಮಾಡಿ ಏನು ಮಾಡಲಾಗಿದೆ ಅಂತೆಲ್ಲ Bidadi towship ವಿಚಾರವಾಗಿ ವಾಗ್ದಾಳಿ ನಡೆಸ್ತಾ, ಒಂದು ಇಂಚು ಭೂಮಿನೂ ಕಬಳಿಸೋಕೆ ಬಿಡಲ್ಲ, ಮುತ್ತಿಗೆ ಹಾಕ್ತೀವಿ CM ಮನೆಗೆ, DCM ಮನೆಗೆ ಅಂತ ವಾಗ್ದಾಳಿ ನಡೆಸಿದ್ರು. ಈಗ ಅದರ ಮುಂದುವರೆದ ಭಾಗವಾಗಿ ಕುಮಾರಸ್ವಾಮಿ ಅವರು ಏನೇನೆಲ್ಲ ವಿಚಾರಗಳನ್ನ ಇಟ್ಟಿದ್ದಾರೆ ನೋಡ್ತಾ ಹೋಗೋಣ. ರಾಜ್ಯ ರಾಜಕಾರಣದಲ್ಲಿ ಸಂಚಲನ ಸೃಷ್ಟಿ ಮಾಡಿದೆ ಇಬ್ಬರ ನಡುವಿನ ಹಗ್ಗಜಗ್ಗಾಟ. dkshivakumar ವಿರುದ್ಧ ಈಗ ಹರಿಹಾಯ್ದಿರೋದು ಕುಮಾರಸ್ವಾಮಿ ಅವರು. ಪದೇ ಪದೇ ಸುಳ್ಳು ಹೇಳೋ ಚಾಳಿ ಯಾಕೆ ನಿಮಗೆ? ಬಡ ರೈತರ ಜಮೀನು ಕೊಳ್ಳೆ ಹೊಡೆದು ಕೋಟೆ ಕಟ್ಕೊಳ್ಳೋದಿಕ್ಕೆ ಇಷ್ಟೆಲ್ಲ ಸುಳ್ಳಿನ ಕಥೆಯನ್ನ ಯಾಕೆ ಕಟ್ತಿದ್ದೀರಿ ಅಂತ ಹರಿಹಾಯ್ದಿದ್ದಾರೆ. ಮಾಹಿತಿ ಕೊರತೆ ಇರಬಹುದು, ಪಾಪ ಕೇಳಿ ತಿಳ್ಕೊಳ್ಳಿ. Bidadi towship ಬಗ್ಗೆ ಕುಮಾರಸ್ವಾಮಿ ಅವರು ಯಾವುದೇ ವಿಷಯವನ್ನು ಮುಚ್ಚಿಟ್ಟಿಲ್ಲ ಅನ್ನೋದನ್ನ ಮೊದಲು ತಿಳ್ಕೊಳ್ಳಿ ಅಂತ ಅಟ್ಯಾಕ್ ಮಾಡ್ತಾನೆ ಹಲವಾರು ವಿಚಾರಗಳನ್ನ ತೆಗೆದಿದ್ದಾರೆ. ಈ ಯೋಜನೆಯ ವಿರುದ್ಧ ನಿಮ್ಮದೇ ಕಾಂಗ್ರೆಸ್ನ ಪಕ್ಷದ HK Patil, VS Ugrappa ನೇತೃತ್ವದ ಸಮಿತಿ ರಚನೆ ಮಾಡಿದ್ದ ಸಮಿತಿ ಅಗೆದು ಬಗೆದು ಹೊರಗೆ ತೆಗೆದ ಸತ್ಯಶೋಧನಾ ವರದಿ ಈಗ ಏನಾಯ್ತು dkshivakumar ಅವರೇ ಅಂತ ಅಟ್ಯಾಕ್ ಮಾಡಿರೋದು. ಅವತ್ತು ರಾಮನಗರ ಜಿಲ್ಲೆಯ ಕಾಂಗ್ರೆಸ್ ನಾಯಕರು ವಿರೋಧ ಮಾಡಿದ್ರು. ಪಾಪ ಅವರೆಲ್ಲ ಈಗ ಎಲ್ಲಿ ಹೋಗಿ ಸೇರ್ಕೊಂಡಿದ್ದಾರೆ ಅನ್ನೋದು ಗೊತ್ತಾಗ್ತಿಲ್ಲ. ಕುಮಾರಸ್ವಾಮಿ ಅವರ ಯೋಜನೆಯ ಸ್ವರೂಪ ಜನ ಪಾಲುದಾರಿಕೆಯಲ್ಲಿತ್ತು, ನಿಮ್ಮದು ರಿಯಲ್ ಎಸ್ಟೇಟ್ ಪಾಲುದಾರಿಕೆ ಮತ್ತು ನಿಮ್ಮ ಸಂಪತ್ತು ಹೆಚ್ಚಿಸಿಕೊಳ್ಳೋ ಹಪಹಪಿಯಲ್ಲಿದೆ. ಕುಮಾರಸ್ವಾಮಿಯವರ ಕನಸಿನ ಕೂಸು ಅದನ್ನೇ ಈಗ ನೆನಸು ಮಾಡ್ತೀನಿ ಅನ್ನೋ ರೀತಿಯಲ್ಲಿ Bidadi towship ಕೈಗೆತ್ಕೊಂಡಿದ್ದಾರಲ್ಲ, ಅಸಲಿಗೆ ನೀವು ಅಲ್ಲಿ ಮಾಡ್ತಿರೋದು ಯಾರಿಗ ಅನುಕೂಲ ಅನ್ನೋದನ್ನ ತೆರೆದಿಡ್ತೀನಿ ಅಂತ ಕುಮಾರಸ್ವಾಮಿ ಅವರು ಓಪನ್ ಚಾಲೆಂಜ್ ಹಾಕಿದ್ದಾರೆ. ಈಗ ರಸ್ತೆ ಗುಂಡಿಗೆ ಒಂದು ಸಣ್ಣ ಮಣ್ಣು ಹಾಕಕ್ಕಾಗ್ತಿಲ್ಲ ನಿಮ್ಮ ಹತ್ರ. ಫಸ್ಟ್ ಹೊಟ್ಟೆಗೆ ಹಿಟ್ಕೊಡಿ, ಆಮೇಲೆ ಜುಟ್ಟಿಗೆ ಮಲ್ಲಿಗೆ ಹೂ ನೋಡೋಣ ಕಥೆನಾ ಅಂತ ವಾಗ್ದಾಳಿ ನಡೆಸ್ತಾ ಕೆಲವು ಸೀಕ್ರೆಟ್ಸ್ ಸಿಡಿಸಿದ್ದಾರೆ ಕುಮಾರಸ್ವಾಮಿ ಅವರು. ಸ್ಮಾರ್ಟ್ ಸಿಟಿ ಗೋಲ್ ಮಾಲ್ ಏನು ಅಂತ ಹೇಳಲ್ಲ, ಹೊಸಕೆರೆ ಹಳ್ಳಿ ನೈಸ್ ಯೋಜನೆ ಭೂಮಿಯನ್ನು ನೈಸಾಗಿ ಡಿನೋಟಿಫೈ ಮಾಡ್ಕೊಂಡು ಕಬ್ಜಾ ಮಾಡಿ ಗಗನ ಚುಂಬಿ ಕಟ್ಟಡ ಕಟ್ಟಿರೋದು ಯಾರು ಅಂತ ವಾಗ್ದಾಳಿ ನಡೆಸಿದ್ದಾರೆ. ಅದೇ ರೀತಿ ಬಿಡದಿಯಲ್ಲಿ ಗಗನಚುಂಬಿ ಕಟ್ಟಡಗಳನ್ನು ಕಟ್ಟೋದಿಕ್ಕೆ ಹೊರಟಿರುವಂಥ dkshivakumar ಅವರೇ ಜಾತಕ ಬಿಚ್ಚಿಡ್ತೀನಿ ಅಂತ ವಾಗ್ದಾಳಿ ನಡೆಸಿರೋದು. ಟೌನ್ಶಿಪ್ಗೆ jds ವಿರೋಧ, ಕುಮಾರಸ್ವಾಮಿ ವಿರೋಧ, ನಿಖಿಲ್ ವಿರೋಧ ಅಂತೆಲ್ಲ ಹೇಳ್ತಿದ್ದೀರಲ್ಲ, ಆದರೆ JDS ಸತ್ಯದ ಪರ ಇದೆ, ರೈತರ ಪರ ನಿಂತಿದೆ. ನೀವು ಅಸಲಿಗಲ್ಲಿ ಡೆವಲಪ್ಮೆಂಟ್ ಮಾಡೋಕೆ ಹೊರಟಿಲ್ಲ, ನಿಮ್ಮ ಉದ್ದೇಶವೇ ಬೇರೆ ಇದೆ ಅನ್ನೋದನ್ನ ತೆರೆದಿಡ್ತಿದ್ದೀವಿ ಅಂತ ಹಲವಾರು ವಿಚಾರಗಳನ್ನು ಇಟ್ಟಿದ್ದಾರೆ. DK Shivakumar ಅವರು Bidadi towship ಹೆಸರಲ್ಲಿ ತಮಗೆ ಬೇಕಾದವರಿಗೆ ಜಮೀನನ್ನು ಹಂಚಿಕೆ ಮಾಡ್ತಿದ್ದಾರೆ, ಇದು ಹೌದಾ ಅಲ್ವಾ ತೆಗೆದು ನೋಡಿ ಅಂತ ಚಾಲೆಂಜ್ ಕುಮಾರಸ್ವಾಮಿ ಅವ್ರದ್ದು. ಈಗಾಗಲೇ 2000ದಿಂದ 3000 ಎಕರೆಯನ್ನು ಹಂಚಿಕೆ ಮಾಡಿ ಕಬಳಿಸೋದಕ್ಕೆ ಮುಂದಾಗಿದ್ದಾರೆ. ಕೇಂದ್ರ ಸಚಿವರು ಹೇಳ್ತಿರೋದು ಕುಮಾರಸ್ವಾಮಿ ಅವರು, ಟೌನ್ಶಿಪ್ ಮಾಡಿದ್ದು ನಾನೇ, 60,000 ಕೋಟಿ ವೆಚ್ಚದಲ್ಲಿ ಯೋಜನೆ ಜಾರಿ ಮಾಡೋದಕ್ಕೆ ಹೊರಟಿದ್ದೆ, ಕೇಂದ್ರದಿಂದ ಅನುಮತಿ ಪಡ್ಕೊಂಡಿದ್ದೆ, ಆರ್ಥಿಕ ವ್ಯವಹಾರಗಳ ಸಮಿತಿಯಿಂದ ಅನುಮೋದನೆ ಸಿಕ್ಕಿತ್ತು, ನನ್ನ ಸರ್ಕಾರ ಬಿದ್ದ ಮೇಲೆ ಅದಲ್ಲಿಗೆ ನಿಂತೋಯ್ತು, ನನ್ನ ಕನಸಿನ ಯೋಜನೆಯನ್ನ ಈಗ ಜಾರಿಗೆ ತರ್ತಾರಂತೆ ಇವರು, ಆದ್ರೆ ಅಸಲಿಗೆ ಮಾಡ್ತಿರೋದೇನು ಅಂತ ಬಿಗ್ ಎಕ್ಸ್ಪೋಸ್ ಅಂತ ಸಿಡಿಸ್ತಿದ್ದಾರೆ. ಇದನ್ನೆಲ್ಲ ಬ್ಯಾಕ್ ಟು ಬ್ಯಾಕ್ ಬಿಡ್ತಿದ್ದಾರೆ. ಶಿವಕುಮಾರ್ ಅವರು ಎಷ್ಟು ಜನರ ಮನೆ ಹಾಳು ಮಾಡಿದ್ದಾರೆ. ಶಾಂತಿನಗರ ಹೌಸಿಂಗ್ ಸೊಸೈಟಿ ಪ್ರಕರಣದಲ್ಲಿ ದಲಿತರಿಗೆ ನಿವೇಶನನೂ ಕೊಡಲಿಲ್ಲ, ನಿಜವಾದ ಸೊಸೈಟಿ ಗುಂಡಿ ತೋಡಿ ವಿಜಯಪುರದ ಯಾವುದೋ ಸೊಸೈಟಿಗೆ ಜಮೀನು ನೀಡಿದ್ರು ಇವರು, ನಕಲಿ ಸೊಸೈಟಿ ಹೆಸರಲ್ಲಿ ತಾವೂ ಜಮೀನು ಕಬಳಿಸಿದ್ರು. ಈಗೇನ್ ಮಾಡೋಕ್ ಹೊರಟಿದ್ದಾರೆ ಬಿಡದಿಯಲ್ಲಿ? ತನ್ನ ಷಡ್ಕನಿಗೆ ಅನುಕೂಲ ಮಾಡ್ಕೊಡೋದಕ್ಕೆ ಕುಣಿಗಲ್ಲನ್ನು ಬೆಂಗಳೂರಿಗೆ ದಕ್ಷಿಣ ಜಿಲ್ಲೆಗೆ ಸೇರಿಸೋದಕ್ಕೆ ಹೊರಟಿದ್ದಾರೆ. ಬಿಟ್ರೆ ಇವರು ತಮ್ಮ ಇಲ್ಲಿಗಲ್ ಆಸ್ತಿ, ಬೇನಾಮಿ ಆಸ್ತಿ ಇರೋದನ್ನೆಲ್ಲ ಬೆಂಗಳೂರಿಗೆ ಸೇರಿಸ್ಬಿಡ್ತಾರೆ, ಮಂಗಳೂರನ್ನೂ ಬೆಂಗಳೂರಿಗೆ ಸೇರ್ಪಡೆ ಮಾಡ್ತಾರೆ ಅಂತ ವಾಗ್ದಾಳಿ ನಡೆಸಿದ್ದಾರೆ. DK Shivakumar ಮತ್ತು HDK ನಡುವೆ ಜೋರು ವಾಗ್ ಸಮರ ನಡೀತಿದೆ. DK Shivakumar ಅವರು ಕೂಡ ಓಪನ್ ಆಗಿ ಕರೆದಿದ್ದಾರೆ, ನಾನು ಚಾಲೆಂಜ್ ಹಾಕಿದ್ದೆ ನಿಮಗೆ, ಸೆಷನ್ನಲ್ಲೇ ಚರ್ಚೆ ಮಾಡೋಣ ಅಂತ, ನೀವು ಪಾಪ ಸಂಸತ್ತಿಗೆ ಹೋಗ್ಬಿಟ್ರಿ, ನನಗೆ ಸರಿ ಸಮನಾದ ಲೀಡರ್ ನಿಮ್ಮ ಪಕ್ಷದಲ್ಲಿ ಇಲ್ಲಿರೋರು ಯಾರೂ ಇಲ್ಲ, ಯಾರ ಜೊತೆ ಚರ್ಚೆ ಮಾಡಲಿ ನಾನು? ಸೊ ಒಂದು ಪ್ರತಿಷ್ಠಿತ ಮಾಧ್ಯಮಕ್ಕೆ ಬರೋಣ, ಇಬ್ಬರೂ ಕೂರೋಣ, T20 match ಥರ ನಡೀಲಿ ಇದು, ನಾನೆಲ್ಲ ನಿಮ್ಮ ಕುಟುಂಬದ ಭಂಡಾರದ ದಾಖಲೆ ಅಷ್ಟು ತಗೊಂಡು ಬರ್ತೀನಿ, ನೀವು ತಗೊಂಡು ಬನ್ನಿ, ಎಲ್ಲವನ್ನ ಇಡಿ, ಅದು ಏನು ಮಾಡ್ತಿರೋ ಮಾಡೇ ಬಿಡಿ, ಹಿಟ್ ಆ್ಯಂಡ್ ರನ್ ಮಾಡಬೇಡಿ, ತಗೊಂಡು ಬನ್ನಿ ದಾಖಲೆನ ಅಂತ ಕುಮಾರಸ್ವಾಮಿ ಅವರಿಗೆ DK Shivakumar ಅವರು ಸವಾಲ್ ಹಾಕಿದ್ದಾರೆ.
ಕುಮಾರಸ್ವಾಮಿ ಬೆಂಗಳೂರು ನಗರದ ಭೂಮಿಯೆಲ್ಲ ಒಡೆಯ ಕೊಟ್ಬಿಟ್ಟವನೆ ಅಂತೇಳಿ ನನ್ನ ಮೇಲೆ ಆಪಾದನೆ ಮಾಡಿದ್ರಿ. ಈಗ ಕುಮಾರಸ್ವಾಮಿಯ ಕನಸಿನ ಕೂಸನ್ನು ಜಾರಿ ಥರ ಕೊಟ್ಟವ್ರಂತೆ. ಯಾವ ಥರ ಜಾರಿಗೆ ತರ್ತೀರಿ? ಯಾವನಿಗೋ ಒಬ್ಬನಿಗೆ 500 ಎಕರೆ ನೀನು ಮಾಡಪ್ಪ, ಅದೆಂಥದ್ದು IT corridor, ಇನ್ನೊಬ್ಬರಿಗೆ ಇನ್ಯಾವುದೋ ಒಂದಿದು ಭೂಮಿ ಹಂಚ್ಕೊಳಕ್ಕೆ ಮಾಡಿದ್ದೀರಿ. ಇದನ್ನು ಯಾವ ಥರ ಪ್ರಾಜೆಕ್ಟ್ ಮಾಡೋದಕ್ಕೆ ನಿಮ್ಮಲ್ಲಿ ಸಿದ್ಧತೆ ಮಾಡ್ಕೊಂಡಿದ್ದೀರಿ? ಇನ್ನು ಸರ್ಕಾರ ಇರೋದಿನ್ನು 2 ವರ್ಷ ಇರ್ತದೆ, 2.5 ವರ್ಷ ಇರಬೇಕಿನ್ನು. ಈ 2.5 ವರ್ಷದಲ್ಲಿ ಪ್ರಾಜೆಕ್ಟ್ ಪ್ರಾರಂಭ ಮಾಡೋಕ್ಕಾಗುತ್ತೆ ನಿಮ್ಮ ಕೈಲಿ? ನಾನು ಅವತ್ತು ಮಾಡಿದ್ದು 60,000 ಕೋಟಿ ವೆಚ್ಚದಲ್ಲಿ, 60,000 ಕೋಟಿ 2006-7. ಅದಕ್ಕೆ ಕೇಂದ್ರ ಸರ್ಕಾರದಿಂದ ಎಕನಾಮಿಕ್ ಅಫೈರ್ಸಿಂದ ಪರ್ಮಿಷನ್ ತಗೊಂಡಿದ್ದೀನಿ. ಆಮೇಲೆ ಅದು ಅಲ್ಲಿ ನಿಂತೋಗಿದೆ. ಭೂ ಸ್ವಾಧೀನ ಪ್ರಕ್ರಿಯೆಗಳು ನಾನು ಮಾಡಿರಲಿಲ್ಲ. ಆಗಲೂ ಸಹ ಆ ಪ್ರಾಜೆಕ್ಟ್ನ ಒಂದು ಪೂರ್ಣ ಸಿದ್ಧತೆಗಳಾಗೋವರೆಗೆ ಆ ರೈತರುಗಳನ್ನು ಯಾವ ರೀತಿ ನಾನು ಉಳಿಸ್ಕೋಬೇಕು ಆರ್ಥಿಕವಾಗಿ ಅವರನ್ನು, ಅಲ್ಲಿವರೆಗೂ ನಾನು ಭೂ ಸ್ವಾಧೀನಕ್ಕೆ ಅದಕ್ಕೆ ಕೈಯೇ ಹಾಕಿರಲಿಲ್ಲ. ನಾನು ರೆಕಾರ್ಡ್ ಇಲ್ವ, ತೆಗೆದು ನೋಡಲಿ. ನೀವೀಗ ಮಾಡೋಕೆ ಹೊರಟಿರೋದೇನು? ಈಗಾಗಲೇ ಒಂದು 2-3 ಸಾವಿರ ಎಕರೆ ಯಾವ ಥರ ಏನೇನು ಮಾಡಿದಿರಿ ಅನ್ನೋದು ಗೊತ್ತಿದೆ ನನಗೆ. ಈಗಿನ ವ್ಯವಸ್ಥೆಗಳಿದೆಯಲ್ಲ, ಈ ವ್ಯವಸ್ಥೆಗಳಲ್ಲಿ ನೀವು ಮಾಡ್ತಕ್ಕಂಥ ಈ ಕರ್ಮಗಳನ್ನು ತೊಳೆಲಿಕ್ಕಾಗೋದಿಲ್ಲ. ಇದಕ್ಕೆ ಆ ನಾಡಿನ ಜನ ಏನಾದರೂ ಒಂದು 5 ವರ್ಷದ ಗೌರ್ಮೆಂಟ್ ಕೊಟ್ಟರೆ ಅವತ್ತು ಏನೇನು ನಡೀತಿದೆ ಕರ್ನಾಟಕ ರಾಜ್ಯದಲ್ಲಿ, ಕರ್ನಾಟಕ ರಾಜ್ಯದ ಸಂಪತ್ತನ್ನು ಯಾವ ರೀತಿ ಲೂಟಿ ಹೊಡೆಯತಕ್ಕಂಥ ಕೆಲವೇ ಮಂದಿ ಇದ್ದೀರಿ, ಅದರ ಮೇಲೆ ಏನು ಕಠಿಣವಾದ ಕ್ರಮ ತೆಗೆದುಕೋಬೇಕು ತಗೋಬೋದು. ಜನ ಬುದ್ಧಿವಂತರಾಗಬೇಕು. ಯಾವುದೋ ಕುಮಾರಸ್ವಾಮಿ 40 ವರ್ಷದ ಹಿಂದೆ ಖರೀದಿ ಮಾಡಿದ ಭೂಮಿ, ದೇವೇಗೌಡರು ಮುಖ್ಯಮಂತ್ರಿ, ಪ್ರಧಾನಮಂತ್ರಿ, ನಾನು MP, 2 ಬಾರಿ ಮುಖ್ಯಮಂತ್ರಿ. ಆ ಥರ ಸರ್ಕಾರಿ ಭೂಮಿ ನಾನು ಲಪ್ಟಾಯಿಸೋದಾಗಿದ್ದರೆ ಈ 40 ವರ್ಷದಲ್ಲಿ ಅದನ್ನು ಏನೇನು ಬೇಕೋ ರೆಕಾರ್ಡ್ ತಿದ್ಸೋಕ್ಕಾಯ್ತಿರಲಿಲ್ವ ನನ್ನ ಕೈಲಿ? ಅದಕ್ಕೂ SIT ಈಗ ಇವ್ರದ್ದು ಬರೀ 4 ಎಕರೆಗೆ. ನನಗೆ ಇನ್ನೂ 3 ಎಕರೆ ಸರ್ಕಾರ ಕೊಡಬೇಕಲ್ಲಿ ನನ್ನ ರೆಕಾರ್ಡ್ ಪ್ರಕಾರ. ಯಾವ ಮಟ್ಟಕ್ಕೆ ದೇವೇಗೌಡರು ಕುಮಾರಸ್ವಾಮಿ ಮುಗಿಸ್ಬೇಕು ಅಂತೇಳಿ ಸರ್ಕಾರ ಏನೇನು ನಡೆಸ್ತಾವ್ರೆ ಗೊತ್ತಿದೆ ನನಗೆ. ನಾನು ಮೊನ್ನೆ ಜೈಲಿಗೆ ಹೋಗ್ತಾರೆ ಅಂತ ಹೇಳಿದ್ದು, ಅವ್ರು ಅದೇನೋ ದಿನ ದೇವ್ರ ಪೂಜೆ ಮಾಡ್ತಾರಲ್ವ, ಅದೇನೋ ಏನು ಊರೂರು ಸುತ್ತಾರಲ್ಲ ದೇವಸ್ಥಾನಗಳಿಗೆ, ಎದೆ ಮುಟ್ಟಿ ಹೇಳಿ ಎಷ್ಟು ಜನ ಮನೆ ಹಾಳು ಮಾಡಿದ್ರು. ಆ ಶಾಂತಿನಗರ ಹೌಸಿಂಗ್ ಸೊಸೈಟಿ ಏನು ದಲಿತರ ಉದ್ಧಾರಕ ನಮ್ಮ ಸಿದ್ದರಾಮಯ್ಯನವರು. ಈ ದೇಶದ ವ್ಯವಸ್ಥೆಗಳು ಯಾರನ್ನ ಏನು ಬೇಕಾದರೂ ಮಾಡ್ತಾರೆ. ಆ ಶಾಂತಿನಗರ ಸೊಸೈಟಿ ರಾಮಕೃಷ್ಣ ಹೆಗಡೆ ಅವರ ಕಾಲದಲ್ಲಿ ದಲಿತರಿಗೆ ಸೈಟ್ ಕೊಡೋಕ್ಕೆ ಅಂತೇಳಿ 70 ಎಕರೆನೋ 80 ಎಕರೆನೋ ಕೊಟ್ಟಿದ್ದರು.
ಆ ಒರಿಜಿನಲ್ ಶಾಂತಿನಗರ ಗೋರಿತೋಡಿ ಮಣ್ಣಾಕಿ ಆ ದಲಿತರ ಸೊಸೈಟಿನ ಇನ್ನೊಂದು ಸೊಸೈಟಿ ಬಿಜಾಪುರದಿಂದ ಯಾವುದೋ ನಿಮ್ಮ ತರಕಾರಿ ಸೊಸೈಟಿ ಅದು ಹಾಪ್ಕಾಮ್ಸ್ದು, ಆ ರಿಜಿಸ್ಟ್ರೇಷನ್ ತಗೊಂಬಂದು ನಕಲಿ ನಸಲಿ ಮಾಡ್ಕೊಂಡು ಈ ಕಾನ್ಸ್ಟಿಟ್ಯೂಷನಲ್ ವ್ಯವಸ್ಥೆ ಒಳಗೆ ಏನೇನು ಮಾಡ್ಕೊಂಡವ್ರೆ, ಏನು ಮಾಡೋಕ್ಕಾಯ್ತದೆ? ಅಂತರ್ಗೆ ಕಾಲ. ಇನ್ನು ಅದು ಯಾವುದೋ ಇದು NTI society ಯಾರೋ ಇಬ್ಬರು ಇವ್ರನ್ನ ಅದೆಂಥದ್ದು ಇದು ಮಾಡಿ ಬಿಲ್ಡರ್ಸು ಅಂತ ಆ ಸೊಸೈಟಿಯಿಂದ 10 ಎಕರೆ ಲ್ಯಾಂಡ್ನ ಅವ್ರ ಹೆಸರು ರಿಜಿಸ್ಟರ್ ಮಾಡಿಸಿ ಅವ್ರದ್ದು ದುಡ್ಡಿಲ್ಲ ಡೆವಲಪ್ಮೆಂಟ್ಗೆ ಅಂತ. ಇವಕ್ಕೆಲ್ಲ ಭಾಳದೆ ಒಂದೊಂದು ದಿವಸ ಬೇಕು ಇವಕ್ಕೆ ಮಾತಾಡೋದಕ್ಕೆ, ರೆಕಾರ್ಡ್ ಇಟ್ಕೊಂಡು ಸುಮ್ಮನೆ ಬೀದಿಲಿ ಇದ್ರ ಉತ್ತರ ಕೊಡೋದಲ್ಲ, ಎಲ್ಲ ಇಟ್ಟಿದ್ದೀವಿ. ಈ ರಾಜ್ಯದ ಜನ ಒಂದು ಸರಿಯಾದ ರೀತಿ ನಿರ್ಧಾರ ಮಾಡಿ ಒಂದು ಟ್ರಾನ್ಸ್ಪರೆನ್ಸಿ ಇರೋ ಸರ್ಕಾರ ತಂದರೆ ಇವತ್ತು ದುಡ್ಡಿಗೆ ಎಲ್ಲೂ ಹೋಗಬೇಕಾಗಿಲ್ಲ, ಸಾಲ ಮಾಡಬೇಕಾಗಿಲ್ಲ. ರಾಜ್ಯ ಸರ್ಕಾರ ಅಲ್ಲೇ ಇದೆ ಉತ್ಪತ್ತಿ ಮಾಡೋಕ್ಕೆ. ಎಷ್ಟು ಲಕ್ಷ ಕೋಟಿ ಬೇಕು? ಬೆಂಗಳೂರು ಕಟ್ಟಿರೋ ಕೆಂಪೇಗೌಡರು ಕಟ್ಟಿರೋ ಬೆಂಗಳೂರು ಇದೆಯಲ್ಲ, ಇಡೀ ರಾಜ್ಯನ ಸಂಪದ್ಭರಿತವಾಗಿ ಅಭಿವೃದ್ಧಿ ಮಾಡ್ತಕ್ಕಂಥ ಶಕ್ತಿ ಇದೆ ಅಲ್ಲಿ. ಆದರೆ ಆ ಶಕ್ತಿ ಇವತ್ತು ಕೆಲವೇ ಕೆಲವರು ಸೇರಿ ಈ ಥರದವರು ಸಮಾಜಘಾತಕ ಶಕ್ತಿಗಳು ಲೂಟಿ ಹೊಡ್ಕೊಂಡು ಕೂತವ್ರೆ. ಜನ ಬುದ್ಧಿವಂತರಾಗದೇ ಇದ್ರೆ ಏನು ಮಾಡೋದು? ಇನ್ನೊಬ್ಬರು ರಾಮಸ್ವಾಮಿ ಅಂತ ಹೇಳಿ ಪಾಪ ಮಿಲಿಟ್ರಿಯಿಂದ ಬಂದರು, ರಿಟೈರ್ಡ್ ಆಗಿ ನಿವೃತ್ತಿ ಹೊಂದಿ ಅವ್ರ ಮಗಳನ್ನ ಕಿಡ್ನ್ಯಾಪ್ ಮಾಡಿ ಯಾವ ರೀತಿ ಆ ಜಮೀನು ಬರ್ಸ್ಕೊಂಡಿದ್ದಾರೆ. ಇಂಥ ಕೆಲಸ ನಾವೇನಾದರೂ ಮಾಡಿದ್ದೀವಿ ನಮ್ಮ ಕುಟುಂಬ ಇವತ್ತು ಅಲ್ಲಿ ನಮ್ಮ ಜಿಲ್ಲೆ ಒಳಗೆ ಇಲ್ಲ ಇಡೀ ರಾಜ್ಯದಲ್ಲಿ? ಇಂಥ ವ್ಯಕ್ತಿಗಳು ನನ್ನ ಮೇಲೆ, ದೇವೇಗೌಡರ ಮೇಲೆ ಕಾಮೆಂಟ್ಸ್ ಮಾಡ್ತಕ್ಕಂಥ ನೈತಿಕತೆ ಇವರಲ್ಲಿ ಇಟ್ಕೊಂಡಿದ್ದಾರೆ.
ಕುಮಾರಸ್ವಾಮಿ ಅವರು ಹೇಳಿದ್ನ ಗಮನಿಸಿದ್ದೇವೆ. ಮೊದಲಿಂದ ಕೂಡ ನನ್ನ ಜೈಲಿಗೆ ಹಾಕ್ಸ್ಲೇಬೇಕು ಅಂತ ಹೇಳಿ ಬಹಳ ಸಂಕಲ್ಪ ಮಾಡಿ ಷಡ್ಯಂತ್ರ ನಡೆಸ್ತಾ ಇದ್ದಾರೆ. ಪಾಪ ಒಳ್ಳೇದಾಗ್ಲಿ ಅವ್ರಿಗೆ. ಏನೇನು ಮಾತಾಡ್ತಾ ಇದ್ದಾರೆ ಅನ್ನೋದಕ್ಕೆಲ್ಲ ನಾನು ಹಬ್ಬ ಆಗ್ಲಿ ಉತ್ತರ ಕೊಡ್ತೀನಿ. ಮೊದಲಿಂದ ಕೂಡ ಅವ್ರ ಕುಟುಂಬದ ನನ್ನ ಮೇಲೆ ದೊಡ್ಡ ಷಡ್ಯಂತ್ರ, ಇವತ್ತೇನಲ್ಲ, ಹಿಂದೆ ನನ್ನ ತಂಗಿ ಮೇಲೆ, ನನ್ನ ತಮ್ಮನ ಮೇಲೆ, ಎಲ್ಲರ ಮೇಲೂ ಈ ರೀತಿ ಹಿಂದೆ ಚೀಫ್ ಮಿನಿಸ್ಟರ್ ಆಗಿದ್ದ ಪ್ರಯತ್ನ ಮಾಡಿದ್ರು. ಅದಾದ್ಮೇಲೆ ಬೇಕಾದಷ್ಟು ಕೇಸ್ಗಳು ಹಾಕ್ಸಿದ್ರು. ಈಗೂ ಮಾಡ್ತಾ ಇದ್ದಾರೆ ಅಂತ ಅವರೇ ಹೇಳಿದ್ದಾರೆ, ಜೈಲ್ಗೆ ಹೋಗುವಂತ ದಿನ ಹತ್ರ ಬಂದಿದೆ ಅಂತ. ಅದಕ್ಕೂ ಉತ್ತರ ಕೊಡ್ತೀನಿ, ಅವ್ರಿಗೂ ಉತ್ತರ ಕೊಡ್ತೀನಿ.
ಕುಮಾರಸ್ವಾಮಿಯವರು ಜೈಲಿಗೆ ಕಳಿಸೋದಕ್ಕೆ ತುಂಬಾ ದಿನಗಳಿಂದ ಪ್ರಯತ್ನ ಮಾಡ್ತಿದ್ದಾರೆ. ನನ್ನ ತಂಗಿ ನನ್ನ ತಮ್ಮನಿಗೆ ಖೆಡ್ಡ ತೋಡಿದ್ರು, ಈಗ ನನ್ನನ್ನ ಕಳಿಸೋದಕ್ಕೆ ಹೊರಟಿದ್ದಾರೆ. ಅದು ನನಗೆ ತುಂಬಾ ಚೆನ್ನಾಗಿ ಗೊತ್ತು ಕುಮಾರಸ್ವಾಮಿಯವರ ಪ್ಲಾನ್ ಏನು ಅನ್ನೋದು. ಹಬ್ಬ ಆದ್ಮೇಲೆ ಅವ್ರಿಗೆ ಏನು ಕೊಡಬೇಕೋ ಕೊಡ್ತೀನಿ, ಸರಿಯಾದ ಉತ್ತರ ಕೊಡ್ತೀನಿ ಅಂತಿದ್ದಾರೆ dkshivakumar ಅವರು. ಸೊ ಹಬ್ಬ ಆದ್ಮೇಲೆ ಏನಾಗುತ್ತೆ? ಕುಮಾರಸ್ವಾಮಿ ಅವರು ಹೇಳ್ತಿದ್ದಾರೆ, ನನ್ನನ್ನ ಮುಗಿಸೋದಿಕ್ಕೆ 40 ವರ್ಷಗಳ ಹಿಂದಿನ ಆಸ್ತಿ, ನಾನು ಖರೀದಿ ಮಾಡಿದಂಥ ಆಸ್ತಿ ವಿಚಾರ ತೆಕ್ಕೊಂಡಿದ್ದಾರೆ ಅಂತ.
ಸೊ ಕುಮಾರಸ್ವಾಮಿ ಅವರನ್ನ ರಾಜ್ಯದಲ್ಲಿ ಫಿಕ್ಸ್ ಮಾಡೋದಕ್ಕೆ ಈಗ dkshi ಹೊರಟಿದ್ದಾರ. 40 ವರ್ಷಗಳ ಹಿಂದಿನ ಆಸ್ತಿ ಕೇಸನ್ನು ತೆಕ್ಕೊಂಡು ಅದ್ರ ಮುಂಚೆನೆ ಕೇಂದ್ರದಿಂದ dkshivakumar ವಿರುದ್ಧ ಕೇಸ್ ಫಿಟ್ ಮಾಡೋದಕ್ಕೆ ಕುಮಾರಸ್ವಾಮಿ ಅವರು ಹೊರಟಿದ್ದಾರಾ? ಕೆಟ್ಟ ದಿನಗಳು ಶುರುವಾಗೇ ಬಿಟ್ಟಿವೆ, ಅರೆಸ್ಟ್ ಆಗ್ತಾರೆ, ಮತ್ತೆ ಜೈಲಿಗೆ ಹೋಗ್ತಾರೆ ಅಂತ ಮೊನ್ನೆ ಹೇಳಿದ್ರಲ್ಲ, ಕೆಲವು ಎಕ್ಸಾಂಪಲ್ಸ್ ಕೊಟ್ಟು, ರೈತನ ಮಗಳು, ಸಾರಿ ಯೋಧನ ಮಗಳು, ರೈತನ ಆಸ್ತಿ, ಹೋಟೆಲ್ಲು ಅಂತೆಲ್ಲ. ಸೊ ಕುಮಾರಸ್ವಾಮಿ ಅವರು ಹೇಳ್ತಿದ್ದಾರೆ, Bidadi towship ನನ್ನ ಕನಸಿನ ಯೋಜನೆ ಏನೋ ಆಗಿತ್ತು, ಆದರೆ ನಾನು ರೈತರ ಜೊತೆ 4 ಸಭೆಗಳನ್ನು ಮಾಡಿದ್ದೆ, ನಾನು 1 ಇಂಚು ಭೂಮಿನೂ ಸ್ವಾಧೀನ ಮಾಡಿರಲಿಲ್ಲ, ಭೂ ಸ್ವಾಧೀನ ಮಾಡೇ ಇರಲಿಲ್ಲ. ಕಂಪ್ಲೀಟ್ ಪ್ರಾಜೆಕ್ಟ್ ಪ್ಲಾನ್ ರೆಡಿ ಆದಮೇಲೆ ರೈತರಿಗೆ ಸಮಸ್ಯೆಯಾಗದಂತೆ ಪರಿಹಾರ ಮತ್ತು ಇನ್ನಿತರ ಪರ್ಯಾಯ ವ್ಯವಸ್ಥೆ ಮಾಡಿ ಯೋಜನೆ ಕೈಗೆತ್ತಿಕೊಳ್ಳೋದು ನನ್ನ ಪ್ಲಾನ್ ಆಗಿತ್ತು. ಒಂದೇ ಒಂದು ಇಂಚು ಭೂ ಸ್ವಾಧೀನ ಮಾಡಿರಲಿಲ್ಲ. 60,000 ಕೋಟಿ ವೆಚ್ಚದಲ್ಲಿ ಯೋಜನೆ ಜಾರಿ ಮಾಡೋದಕ್ಕೆ ಹೊರಟಿದ್ದೆ, ಎಲ್ಲ ಬಗೆಯ ಅನುಮತಿಯನ್ನು ಪಡ್ಕೊಂಡಿದ್ದೆ. ನನ್ನ ವಿರುದ್ಧ ಸತ್ಯಶೋಧನಾ ಸಮಿತಿ ಹೆಸರಲ್ಲಿ ಏನೆಲ್ಲ ಆರೋಪ ಮಾಡಿದ್ದೀರಿ, ಈಗ ನೀವು ಮಾಡ್ತಾ ಇದ್ದೀರಲ್ಲ. ನಿಮ್ಮ ಸರ್ಕಾರ ಇರೋದು 2 ವರ್ಷ, ಹಾಗಾದ್ರೆ ಈ ಪ್ರಾಜೆಕ್ಟನ್ನು 2 ವರ್ಷದಲ್ಲಿ ಕಂಪ್ಲೀಟ್ ಮಾಡೋಕೆ ಶುರು ಮಾಡೋಕ್ಕಾಗತ್ತಾ ನಿಮ್ಮ ಹತ್ರ ಹೋಗ್ಲಿ? ಯಾಕೆ ಕೈ ಹಾಕಿದ್ದೀರಿ? ನಿಮಗೆ ಬೇಕಾದವ್ರಿಗೆಲ್ಲ ಬೇಕಾದಷ್ಟು ಜಮೀನನ್ನು ಕೊಡೋದಷ್ಟೇ ನಿಮ್ಮ ಉದ್ದೇಶ. dkshivakumar ಅವ್ರಿಗೆ ಅತಿ ದೊಡ್ಡ ಶಾಕ್ ಕಾದಿದೆ, ಎಲ್ಲವನ್ನ ಬಯಲು ಮಾಡ್ತೀನಿ ಅಂತಿದ್ದಾರೆ. ಅಷ್ಟೆಲ್ಲ ಸದ್ಯದಲ್ಲೇ ಜೈಲಿಗೆ ಹೋಗ್ತಾರೆ DK ಅಂತಿದ್ದಾರೆ ಕುಮಾರಸ್ವಾಮಿ ಅವರು. ಸೊ DK versus HDK ಫೈಟಲ್ಲಿ ಗೆದ್ದು ಬೀಗೋದು ಯಾರು, ಯಾರು ಫಸ್ಟ್ ಜೈಲಿಗೆ ಹೋಗ್ತಾರೆ ಅನ್ನೋದು ಈಗ ರಾಜ್ಯ ರಾಜಕಾರಣದ ತೀವ್ರ ಕುತೂಹಲ. 40 ಎಕರೆ ಕಂಟಕ ಕುಮಾರಸ್ವಾಮಿ ಅವ್ರಿಗೆ ಬರುತ್ತೋ ಅಥವಾ ಭೂ ಕಬಳಿಕೆಯ ವಿಚಾರದಲ್ಲಿ dkshivakumar ಅವರು ಕುತ್ತಿಗೆಗೆ ಬರುತ್ತೋ ಅನ್ನೋದನ್ನು ನೋಡಬೇಕು. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.